ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಬಾಕ್ಸ್ ಆಫೀಸ್ನಲ್ಲಿ ಸಲಾರ್ ಆರ್ಭಟ ಶುರುವಾಗಿದೆ. ರಿಲೀಸ್ ಆದ ಮೊದಲ ದಿನವೇ ಕಲೆಕ್ಷನ್ 150 ಕೋಟಿಯ ಗಡಿ ದಾಟಿದೆ. ಅತ್ತ ಶಾರುಖ್ ಖಾನ್ ಚಿತ್ರಕ್ಕೂ ಪ್ರಭಾಸ್ ಚಿತ್ರಕ್ಕೂ ಕ್ಲಾಶ್ ಆಗುತ್ತೆ. ಈಗಾಗಲೇ ಎರಡು ಬ್ಲಾಕ್ ಬಸ್ಟರ್ ಸಿನಿಮಾ ಕೊಟ್ಟಿರೋ ಶಾರುಖ್ ಚಿತ್ರ ಧೂಳೆಬ್ಬಿಸುತ್ತೆ ಅನ್ನೋ ಅನಾಲಿಸಿಸ್ ಕೂಡ ಇತ್ತು. ಆದ್ರೆ ಎಲ್ಲವನ್ನ ಮೀರಿ ಸಲಾರ್ ರಿಯಲ್ ಡೈನೋಸಾರ್ ಅಂತ ಅನ್ನಿಸಿಕೊಳ್ತಾ ಇದೆ. ದಕ್ಷಿಣ ಭಾರತ ಮಾತ್ರವಲ್ಲದೆ ಉತ್ತರ ಭಾರತ, ವಿದೇಶಗಳಲ್ಲೂ ಸಲಾರ್ಗೆ ದೊಡ್ಡ ಮಟ್ಟದಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಇದೆ. ಉಗ್ರಂ ಮೂಲಕ ಕನ್ನಡ ಇಂಡಸ್ಟ್ರಿಯಲ್ಲಿ ಸಂಚಲನ ಸೃಷ್ಟಿಸಿ ಕೆಜಿಎಫ್ ಚಿತ್ರಗಳ ಮೂಲಕ ಕನ್ನಡ ಬಾಕ್ಸ್ ಆಫೀಸ್ ವ್ಯಾಲ್ಯೂ ಹೆಚ್ಚಿಸಿದ ನಿರ್ದೇಶಕ ಪ್ರಶಾಂತ್ ನೀಲ್ ಈಗ ನ್ಯಾಷನಲ್ ಲೆವೆಲ್ನಲ್ಲಿ ಬಿಗ್ಗೆಸ್ಟ್ ಡೈರೆಕ್ಟರ್ ಎನಿಸಿಕೊಂಡಿದ್ದಾರೆ. ಹಾಗಿದ್ರೆ ಸಲಾರ್ ಹೇಗಿದೆ? ಸಲಾರ್ ಉಗ್ರಂ ರಿಮೇಕ? ಚಿತ್ರದ ಪಾಸಿಟಿವ್ ಹಾಗೂ ನೆಗೆಟಿವ್ ಏನು? ಸಲಾರ್ ಕಂಡ ತೆಲುಗಿನ ಬಿಗ್ ಸ್ಟಾರ್ಸ್ ನಿರ್ದೇಶಕ ಪ್ರಶಾಂತ್ ನೀಲ್ಗೆ ಹೇಳಿದ್ದೇನು? ಈ ಸಕ್ಸಸ್ ನ ಕ್ರೆಡಿಟ್ ನಿಜಕ್ಕೂ ಯಾರಿಗೆ ಸೇರಬೇಕು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಲಾರ್ ಚಿತ್ರ ನಿರೀಕ್ಷೆಗೂ ಮೀರಿ ಗೆದ್ದಿದೆ. ಮೊದಲ ದಿನವೇ ಸುಮಾರು 175 ಕೋಟಿ ಕಲೆಕ್ಷನ್ ಮಾಡೋ ಮೂಲಕ 2023ರ ಬಿಗ್ಗೆಸ್ಟ್ ಇಂಡಿಯನ್ ಸಿನಿಮಾ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಚಿತ್ರದ ಒಂದೊಂದು ಫ್ರೇಮ್ ಕೂಡ ಅದ್ಭುತವಾಗಿ ಬಂದಿದ್ದು, ಬಿಗಿನಿಂಗ್ ಇಂದ ಕ್ಲೈಮ್ಯಾಕ್ಸ್ ವರೆಗೂ ಎಲ್ಲವೂ ಅದ್ಭುತ ಅನ್ನೋದು ಸಲಾರ್ ಚಿತ್ರವನ್ನ ವೀಕ್ಷಿಸಿದ ಬಹುತೇಕ ಜನರ ಅಭಿಪ್ರಾಯ. ಈಗ ಎಲ್ಲರ ದೃಷ್ಟಿ ಪ್ರಶಾಂತ್ ನೀಲ್ರತ್ತ ತಿರುಗಿದೆ. ಅದಕ್ಕೆ ಹಲವು ಕಾರಣಗಳಿದ್ದು ಒಂದೊಂದನ್ನೇ ವಿವರಿಸ್ತಾ ಹೋಗ್ತೀವಿ, ಕೇಳಿ. ಮೊದಲನೇದಾಗಿ ಪ್ರಭಾಸ್ ಕಂಬ್ಯಾಕ್. ಹೌದು, ಯಂಗ್ ರೆಬಲ್ ಸ್ಟಾರ್, ಡಾರ್ಲಿಂಗ್ ಅಂತಲೇ ತೆಲುಗು ಪ್ರೇಕ್ಷಕರಿಂದ ಕರೆಸಿಕೊಳ್ತಾ ಇದ್ದ ಪ್ರಭಾಸ್ ಕೆರಿಯರ್ನಲ್ಲಿ ಏನೇನೆಲ್ಲ ಆಯ್ತು ಅನ್ನೋದನ್ನ ನೋಡಿದ್ದೀರಿ. ತೆಲುಗು ಸಿನಿಮಾ ಮಾಡಿಕೊಂಡು ರೀಜನಲ್ ಲೆವೆಲ್ನಲ್ಲಿ ದೊಡ್ಡ ಸ್ಟಾರ್ ಆಗಿದ್ದ ಪ್ರಭಾಸ್ಗೆ ಬಾಹುಬಲಿ ಚಿತ್ರಗಳು ಮತ್ತಷ್ಟು ಎತ್ತರಕ್ಕೆ ಕರ್ಕೊಂಡು ಹೋದ್ವು. ಒಂದರ್ಥದಲ್ಲಿ ಆ ಎತ್ತರವೇ ಪ್ರಭಾಸ್ಗೆ ಮುಳ್ಳಾಯ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಾಹುಬಲಿ ಸೀಕ್ವೆಲ್ಗಳ ಬಳಿಕ ಪ್ರಭಾಸ್ ಕಂಡಿದ್ದೆಲ್ಲ ಬರೀ ಸೋಲೆ. ಬಾಹುಬಲಿ ಬಳಿಕ ಪ್ರಭಾಸ್ ಮಾಡಿದ್ದೆಲ್ಲ ಹೈ ಬಜೆಟ್ ಸಿನಿಮಾಗಳೇ ಆದ್ರೂ ಬಾಕ್ಸ್ ಆಫೀಸ್ನಲ್ಲಿ ಸಾಹೋ, ರಾಧೇಶ್ಯಾಮ್ ಹಾಗೂ ಆದಿಪುರುಷ್ ಕಮಾಲ್ ಮಾಡ್ಲೇ ಇಲ್ಲ. ಪ್ರಭಾಸ್ ಅಂದ್ರೆ ಅನ್ಲಕ್ಕಿ, ಪ್ರಭಾಸ್ ಒಬ್ಬ ಲಾಟ್ರಿ ಸ್ಟಾರ್ ಅಂತ ಟ್ರೋಲ್ ಆಗೋ ಹೊತ್ತಲ್ಲಿ ಪ್ರಭಾಸ್ ಅಭಿಮಾನಿಗಳ ಕೊನೆ ನಿರೀಕ್ಷೆ ಇದ್ದಿದ್ದು ಸಲಾರ್ ಮೇಲೆ. ಎಸ್, ಈ ವಿಚಾರದಲ್ಲಿ ಪ್ರಶಾಂತ್ ನೀಲ್ ಧೈರ್ಯವನ್ನ ಮೆಚ್ಚಲೇಬೇಕು. ಪ್ರಭಾಸ್ ಮಾರ್ಕೆಟ್ ಬಹುತೇಕ ಬಿದ್ದು ಹೋಗಿದ್ರು ತಮ್ಮ ಬಿಗ್ ಬಜೆಟ್ ಸಿನಿಮಾವನ್ನ ಪ್ರಭಾಸ್ ಜೊತೆಗೆ ಅನೌನ್ಸ್ ಮಾಡ್ತಾರೆ ಪ್ರಶಾಂತ್ ನೀಲ್. ಅದರಲ್ಲೂ ಚಿತ್ರದ ಫಸ್ಟ್ ಲುಕ್ ಬಂದಾಗ ಇದು ಕನ್ನಡದ ಉಗ್ರಂ ರಿಮೇಕ್ ಅನ್ನೋ ವಿಷಯ ವೈರಲ್ ಆಗುತ್ತೆ. ಇದು ಒಂದು ಕಡೆ ಆದ್ರೆ ಟೀಸರ್ ಬಂದಾಗ್ಲೂ ನಾನಾ ರೀತಿಯ ಟ್ರೋಲ್ಗಳು ಶುರುವಾದವು. ಆದರೂ ಪ್ರಭಾಸ್ ಮೇಲೆ ನಂಬಿಕೆ ಇಟ್ಟು ಪ್ರಾಜೆಕ್ಟ್ ಮುಗಿಸಿದ ನೀಲ್ ಟೀಸರ್ ಅನ್ನ ರಿಲೀಸ್ ಮಾಡ್ತಾರೆ.
ಟೀಸರ್ಗೆ ಬಂದ ದೊಡ್ಡ ರೆಸ್ಪಾನ್ಸ್ ಚಿತ್ರ ಗೆದ್ದೇ ಗೆಲ್ಲುತ್ತೆ ಅನ್ನೋ ಹಿಂಟ್ ಕೊಟ್ಟಿತ್ತು. ಅದರಲ್ಲೂ ಪ್ರಭಾಸ್ ಸ್ಕ್ರೀನ್ ಪ್ರೆಸೆನ್ಸ್ ಕಂಡ ಫ್ಯಾನ್ಸ್ಗೆ ದೊಡ್ಡ ಸಮಾಧಾನ ಆಗಿತ್ತು. ಆದ್ರೆ ಕೆಜಿಎಫ್ ನಂತೆಯೇ ಕಪ್ಪು ಶೇಡ್ ನಲ್ಲಿ ಚಿತ್ರ ಮೂಡಿ ಬಂದಿದ್ರಿಂದ ಪ್ರಶಾಂತ್ ನೀಲ್ ಇನ್ನು ಕೆಜಿಎಫ್ ಗುಂಗಿಂದ ಹೊರಬಂದಿಲ್ಲ, ನೀಲ್ಗೆ ಬೇರೆ ರೀತಿಯ ಸಿನಿಮಾ ಮಾಡೋದಕ್ಕೆ ಬರೋದಿಲ್ಲ, ಈ ತರ ಒಂದೇ ಪ್ಯಾಟರ್ನ್ ಸಿನಿಮಾ ತೆಗೆದ್ರೆ ಯಾರಿಗಿಷ್ಟ ಆಗುತ್ತೆ ಅನ್ನೋ ನೆಗೆಟಿವ್ ಟಾಕ್ ಕೇಳಿ ಬಂತು. ಆದ್ರೆ ಇದ್ಯಾವುದಕ್ಕೂ ಪ್ರತಿಕ್ರಿಯೆ ನೀಡದ ನೀಲ್ ಹಾಗೂ ಟೀಮ್ ಮತ್ತೊಂದು ಅಪ್ಡೇಟ್ ನೀಡೋವರೆಗೂ ಎಲ್ಲವನ್ನ ನುಂಗಿಕೊಂಡೇ ಬಂದಿದ್ರು. ಈ ಎಲ್ಲಾ ಚರ್ಚೆಗಳು ಇನ್ನೊಂದು ಹಂತಕ್ಕೆ ತಲುಪಿದ್ದು ಚಿತ್ರದ ಟ್ರೇಲರ್ ರಿಲೀಸ್ ಆದ ಬಳಿಕ. ಟ್ರೇಲರ್ಗೆ ದೊಡ್ಡ ಮಟ್ಟದಲ್ಲಿ ರೆಸ್ಪಾನ್ಸ್ ಬಂದಿದ್ದು ನಿಜವೇ. ಅದರ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಮಿಶ್ರ ಪ್ರತಿಕ್ರಿಯೆ ಕೂಡ ವ್ಯಕ್ತವಾದವು. ಟ್ರೇಲರ್ನಲ್ಲಿ ಪ್ರಭಾಸ್ ಸ್ಟೈಲ್, ಮ್ಯಾನರಿಸಂ ಕಂಡು ಅಭಿಮಾನಿಗಳು ಫಿದಾ ಆದ್ರು. ಆದ್ರೆ ಚಿತ್ರದಲ್ಲಿ ಪ್ರಭಾಸ್ ಹಾಗೂ ಪೃಥ್ವಿರಾಜ್ ಕ್ಯಾರೆಕ್ಟರ್ 100ಕ್ಕೆ 100 ಕನ್ನಡದ ಉಗ್ರಂನ ಅಗಸ್ತ್ಯ ಹಾಗೂ ಬಾಲನಿಗೆ ಹೋಲುತ್ತಾ ಇದ್ದಿದ್ರಿಂದ ಇದು ಉಗ್ರಂ ರಿಮೇಕ್ ಅನ್ನೋ ಸುದ್ದಿಗಳು ದಟ್ಟವಾಗಿ ಹರಿದಾಡಿದ್ವು. ಆದ್ರೆ ಉಗ್ರಂ ಸ್ಟೈಲ್ ಹಾಗೂ ಶೇಡ್ ಬೇರೆ ಇದ್ದಿದ್ರಿಂದ ಉಗ್ರಂಗೆ ಕೆಜಿಎಫ್ ಮಿಕ್ಸ್ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂತು. ಇದು ಕೂಡ ಆವರೇಜ್ ಚಿತ್ರ ಆಗುತ್ತೆ ಅಂತ ಟ್ರೋಲ್ಗಳು ಹರಿದಾಡೋಕೆ ಶುರುವಾಗಿದ್ವು. ಆದ್ರೆ ಇದ್ಯಾವುದರ ಬಗ್ಗೆಯೂ ಒಂದು ಪ್ರತಿಕ್ರಿಯೆ ನೀಡದ ಪ್ರಶಾಂತ್ ನೀಲ್ ಸಲಾರ್ ರಿಲೀಸ್ಗೆ ಒಂದೆರಡು ದಿನ ಮುಂಚೆ ಸಲಾರ್ನ ಅಸಲಿ ವಿಚಾರವನ್ನ ಎಲ್ಲರ ಮುಂದೆ ಬಿಚ್ಚಿಡ್ತಾರೆ. ಎಸ್, ಸಲಾರ್ ಉಗ್ರಂ ರಿಮೇಕ ಅನ್ನೋ ಬಗ್ಗೆ ಸ್ವತಃ ಪ್ರಶಾಂತ್ ನೀಲ್ ಕ್ಲಾರಿಟಿ ಕೊಡ್ತಾರೆ. ಇದು ಉಗ್ರಂ ರಿಮೇಕ್ ಅಲ್ಲ, ಆದರೆ ಅದೇ ಕಥೆಯನ್ನ ಮತ್ತೆ ಹೇಳ್ತಿದ್ದೀನಿ ಅಂತ ಸ್ವತಃ ಪ್ರಶಾಂತ್ ನೀಲ್ ಹೇಳ್ತಾರೆ. ಉಗ್ರಂ ಕತೆ ಪ್ರಶಾಂತ್ರ ಫೇವರೇಟ್ ಕತೆ. ಆದ್ರೆ ಉಗ್ರಂ ರಿಲೀಸ್ ಸಮಯದಲ್ಲಿ ಅವರಿಗೆ ನಾನಾ ತೊಂದರೆಗಳು ಎದುರಾಗಿದ್ವು. ನಟ ದರ್ಶನ್ ತೂಗುದೀಪ್ ಇರದೇ ಇದ್ದಿದ್ರೆ ಆ ಚಿತ್ರ ರಿಲೀಸ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇತ್ತು. ಆ ಚಿತ್ರಕ್ಕಾಗಿ ತಮ್ಮ ಮನೆಯನ್ನ ಕೂಡ ಮಾರಾಟ ಮಾಡಿದ್ರು. ಇಷ್ಟೆಲ್ಲ ರಿಸ್ಕ್ ತಗೊಂಡು ರಿಲೀಸ್ ಮಾಡಿದ್ರು. ಅದನ್ನ ಜನರು ಥಿಯೇಟರ್ನಲ್ಲಿ ನೋಡಿದ್ದಕ್ಕಿಂತ ಮೊಬೈಲ್ನಲ್ಲೇ ಹೆಚ್ಚಾಗಿ ನೋಡಿ ಇಷ್ಟಪಟ್ರು. ಆದ್ರೆ ನನಗೆ ಈ ಕಥೆಯನ್ನ ಜನರು ಥಿಯೇಟರ್ನಲ್ಲಿ ನೋಡ್ಲೇಬೇಕು ಅನ್ನೋ ಹಂಬಲ ಇದ್ದಿದ್ರಿಂದ ಅದೇ ಕಥೆಯನ್ನ ರಿಚ್ ಆಗಿ ಸ್ವಲ್ಪ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದೀನಿ ಅನ್ನೋದನ್ನ ಪ್ರಶಾಂತ್ ನೀಲ್ ಹೇಳ್ತಾರೆ. ಅಲ್ಲಿಗೆ ಸಲಾರ್ ಉಗ್ರಂ ರಿಮೇಕ್ ಹೌದಾ ಅಲ್ವೋ ಅನ್ನೋ ಎಲ್ಲಾ ಚರ್ಚೆಗಳಿಗೆ ಒಂದು ಹಂತದ ಫುಲ್ ಸ್ಟಾಪ್ ಬೀಳುತ್ತೆ. ಈಗ ಚಿತ್ರದ ನಂತರ ಬರ್ತಾ ಇರೋ ಮ್ಯಾಕ್ಸಿಮಮ್ ರಿವ್ಯೂ ಅಂದ್ರೆ ಚಿತ್ರ ಸೂಪರ್ ಆಗಿದೆ, ಅದರಲ್ಲೂ ಇಂಟರ್ವಲ್ ಹಾಗೂ ಕ್ಲೈಮ್ಯಾಕ್ಸ್ ಅದ್ದೂರಿ ಆಗಿದೆ ಅಂತ. ಚಿತ್ರದ ಕ್ವಾಲಿಟಿ ಟ್ರೇಲರ್ ನಲ್ಲೇ ಗೊತ್ತಾಗ್ತಾ ಇತ್ತು. ಇಡೀ ಚಿತ್ರದಲ್ಲೂ ಅದೇ ಕ್ವಾಲಿಟಿ ಮೇಂಟೈನ್ ಆಗಿದೆ ಅಂತ ಪ್ರೇಕ್ಷಕರು ಅಭಿಪ್ರಾಯವನ್ನ ಹೊರಹಾಕ್ತಾ ಇದ್ದಾರೆ. ಅಲ್ಲದೆ Prabhas screen presence, Prithviraj Sukumaran acting, mother sentiment, hero elevations, BGM ಹಾಗೂ ಸ್ಕ್ರೀನ್ ಪ್ಲೇಗೆ ಪ್ರೇಕ್ಷಕರು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಇನ್ನು Media Monster ಚಾನೆಲ್ ಸರ್ವೆಯಲ್ಲೂ ಕೂಡ ಬಹುತೇಕ ಜನರು ಸಲಾರ್ ತುಂಬಾ ಚೆನ್ನಾಗಿದೆ ಅಂತಲೇ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಒಂದು ದಿನಕ್ಕೆ ಸುಮಾರು 175 ಕೋಟಿವರೆಗೆ ಕಲೆಕ್ಷನ್ ಆಗಿರೋದ್ರಿಂದ ಇನ್ನು ಕೆಲವೇ ದಿನಗಳಲ್ಲಿ 1000 ಕೋಟಿ ಕ್ಲಬ್ಗೆ ಸಲಾರ್ ಸೇರ್ಪಡೆ ಆಗುತ್ತೆ ಅನ್ನೋ ಟಾಕ್ ಹರಿದಾಡ್ತಾ ಇದೆ.
ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಸಲಾರ್ನಿಂದ Prashanth Neel range complete change ಆಗಿದೆ ಅನ್ನೋದು. ಕೆಜಿಎಫ್ ಅನ್ನೋ ಪ್ರಪಂಚ ಪ್ರಶಾಂತ್ ರಿಂದಲೇ ಸೃಷ್ಟಿಯಾಗಿದ್ರು ಅದನ್ನ ಕೇವಲ ಕನ್ನಡದಲ್ಲಿ ರಿಲೀಸ್ ಮಾಡಬೇಕು ಅನ್ನೋದು ನೀಲ್ ಗುರಿಯಾಗಿತ್ತು. ಆದ್ರೆ ಚಿತ್ರದ ತೂಕ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡಿದ್ದ ರಾಕಿಂಗ್ ಸ್ಟಾರ್ ಯಶ್ ಇದು ಇಡೀ ಇಂಡಿಯಾ ರೀಚ್ ಆಗ್ಬೇಕು ಅಂತ ಪಣ ತೊಟ್ರು. ಕೆಜಿಎಫ್ ಎರಡು ಅವತರಣಿಕೆಗಳು ದೊಡ್ಡ ಮಟ್ಟದ ಸಕ್ಸಸ್ ಆಗೋದರ ಹಿಂದೆ ಪ್ರಶಾಂತ್ ನೀಲ್ ರಷ್ಟೇ ಪರಿಶ್ರಮ ಹಾಗೂ ಜವಾಬ್ದಾರಿ ಯಶ್ರ ಮೇಲೂ ಇತ್ತು ಅನ್ನೋದು ಗೊತ್ತಿರೋ ವಿಚಾರವೇ. ಆದ್ರೆ ಸಲಾರ್ ವಿಚಾರದಲ್ಲಿ ಹಾಗಿರಲಿಲ್ಲ. ಫ್ಲಾಪ್ ಸ್ಟಾರ್ ಎನಿಸಿಕೊಂಡಿದ್ದ ಪ್ರಭಾಸ್ರನ್ನ ಇಟ್ಟುಕೊಂಡು ಹೀರೋನನ್ನ ಗೆಲ್ಲಿಸೋದರ ಜೊತೆಗೆ ಇಡೀ ಸಿನಿಮಾವನ್ನ ಗೆಲ್ಲಿಸೋದು ಸಣ್ಣ ವಿಷಯವೇನಲ್ಲ. ಆದ್ರಿಂದ Salaar one day box office report ಹೊರಬರ್ತಾ ಇದ್ದಂತೆ ತೆಲುಗು ಚಿತ್ರರಂಗದ ಮೆಗಾಸ್ಟಾರ್ ಚಿರಂಜೀವಿ, ಪ್ರಭಾಸ್ ಹಾಗೂ ಪ್ರಶಾಂತ್ ನೀಲ್ ಇಬ್ಬರಿಗೂ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ತೆಲುಗು ಮಾತ್ರವಲ್ಲದೆ ಇಡೀ ಇಂಡಿಯನ್ ಇಂಡಸ್ಟ್ರಿಯ ಪ್ರಮುಖರಿಂದ ಅಭಿನಂದನೆಗಳ ಮಹಾಪುರವೇ ಹರಿದು ಬರ್ತಾ ಇದೆ ಎನ್ನಲಾಗ್ತಿದೆ. ಒಂದು ವೇಳೆ ಸಲಾರ್ ಕೈ ಕೊಟ್ಟಿದ್ರೆ ಪ್ರಶಾಂತ್ ಕೆರಿಯರ್ಗೆ ದೊಡ್ಡ ಮಟ್ಟದ ಹೊಡೆತ ಬೀಳ್ತಾ ಇತ್ತು ಅನ್ನೋದನ್ನ ಇಲ್ಲಿ ಗಮನಿಸಲೇಬೇಕು. ಯಾಕಂದ್ರೆ ಕೆಜಿಎಫ್ ಕ್ರೆಡಿಟ್ ನಟ ಯಶ್ಗೂ ಇದೆ. ಸಲಾರ್ ಬಿದ್ದಿದ್ರೆ ಕೆಜಿಎಫ್ ಗೆಲುವಲ್ಲಿ ಪ್ರಶಾಂತ್ ನೀಲ್ ಪಾತ್ರ ಏನೂ ಇಲ್ಲ ಅಂತಲೇ ಬಿಂಬಿತವಾಗ್ತಾ ಇತ್ತು. ಅಲ್ಲದೆ ಪ್ರಶಾಂತ್ ಈಗಾಗಲೇ ತೆಲುಗಿನ ಟಾಪ್ ಹೀರೋ ಎನ್ಟಿಆರ್ ಜೊತೆಗೆ ಸಿನಿಮಾ ಅನೌನ್ಸ್ ಮಾಡಿದ್ದು ಅದಕ್ಕೂ ಕೂಡ ಎಫೆಕ್ಟ್ ಆಗ್ತಾ ಇತ್ತು. ಮುಂದೆ ದೊಡ್ಡ ಸ್ಟಾರ್ ಹೀರೋಗಳ ಕಾಲ್ ಶೀಟ್ ಪಡೆಯೋದು ಕಷ್ಟವಾಗ್ತಾ ಇತ್ತು. ಆದರೆ ಸಲಾರ್ ಗೆಲುವು ನೀಲ್ ಕೆರಿಯರ್ ಅನ್ನ ಇನ್ನೊಂದು ಹಂತಕ್ಕೆ ಕರ್ಕೊಂಡು ಹೋಗಿದೆ. ಸಲಾರ್ ಮೊದಲ ಭಾಗ ಸೀಸ್ ಫೈರ್ಗೆ ಸಿಕ್ಕ ಭರ್ಜರಿ ರೆಸ್ಪಾನ್ಸ್ ಎರಡನೇ ಭಾಗಕ್ಕೆ ದೊಡ್ಡ ಓಪನಿಂಗ್ ತಂದುಕೊಡೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ಎರಡನೇ ಭಾಗವು ನಿರೀಕ್ಷೆ ಮೀರಿ ಅದ್ಭುತವಾಗಿ ಬಂತು ಅಂದ್ರೆ ಪ್ರಶಾಂತ್ ನೀಲ್ ಭಾರತದ ಆಲ್ ಟೈಮ್ ಟಾಪ್ ಡೈರೆಕ್ಟರ್ಗಳ ಪಟ್ಟಿಯಲ್ಲಿ ಖಾಯಂ ಸ್ಥಾನ ಪಡೆಯೋ ಸಾಧ್ಯತೆ ಇದೆ. ಒಟ್ನಲ್ಲಿ ಸಲಾರ್ ನಿರೀಕ್ಷೆಗೂ ಮೀರಿ ಗೆದ್ದಿದೆ. ಇನ್ನು ಮುಂದೆ ಪ್ರಶಾಂತ್ ಚಾಯ್ಸ್ ಕನ್ನಡದಿಂದ ಆಚೆಗೆ ಇರಲಿದೆಯಾ ಅಥವಾ ಕನ್ನಡದಲ್ಲೂ ಪ್ರಶಾಂತ್ ಇನ್ನಷ್ಟು ಸಿನಿಮಾ ಮಾಡ್ತಾರಾ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.